ಶ್ರೀ ಗುರುಭ್ಯೋ ನಮಃ. ಓಂ ಪ್ರಜ್ಞಾಬಲೇನ ತಪಸಾ ಚತುರ್ವೇದ ವಿಭಾಜಕಃ ಕೃಷ್ಣದ್ವೈಪಾಯನೋ ಯಶ್ಚ ತಸ್ಮೈ ಶ್ರೀ ಗುರವೇ ನಮಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 281ನೇ ಭಾಗ. ಧರ್ಮದೇವನ ಮಾತುಗಳನ್ನು ಕೇಳಿ ಅಲ್ಲಿ ಹಾಹಾಕಾರ ಉಂಟಾಯಿತು. ಅದೇ ಸಮಯದಲ್ಲಿ ನಾರದರು ಮತ್ತು ಷಣ್ಮುಖ ಅಲ್ಲಿಗೆ ಬಂದರು. ಷಣ್ಮುಖನು ಧರ್ಮರಾಜನಿಗೆ, ದಿಟ್ಟತನದಿಂದ ನೀನಿತ್ತ ಶಾಪವು ಯುಕ್ತವಾದುದಲ್ಲ. ಇಲ್ಲಿ ಸೇರಿರುವ ಸಕಲ ತೀರ್ಥಗಳಲ್ಲಿ ಮಹಿಸಾಗರ ಸಂಗಮವೇ ಶ್ರೇಷ್ಠತೆಯನ್ನು ಪಡೆಯಲು ಅರ್ಹವಲ್ಲ ಎಂದು ಯಾರು ಹೇಳಬಲ್ಲರು? ತೀರ್ಥಾಧಿದೇವತೆಯು ತನ್ನ ಗುಣಗಳನ್ನು ವರ್ಣಿಸಿಕೊಂಡ ವಿಷಯ ಒತ್ತಟ್ಟಿಗಿರಲಿ, ಅದರಲ್ಲೇನು ತಪ್ಪು? ಸುಳ್ಳು ಹೇಳಿದ್ದರೆ ದುರ್ಗುಣ ಎನ್ನಬೇಕಲ್ಲವೇ? ನಿನ್ನ ಮಾತುಗಳು ಲೋಕಪಾಲಕನಾದವನಿಗೆ ತಕ್ಕುದಲ್ಲ. ದಿಕ್ಪಾಲಕನೇ, ದಿಕ್ಕು ತಪ್ಪಿ ವಿವೇಚನೆ ಇಲ್ಲದೆ ನಡೆಯುವುದಾದರೆ ಪ್ರಜೆಗಳು ಯಾರ ಮೊರೆ ಹೋಗಬೇಕು? ಹೀಗೆಂದು ಆಕ್ಷೇಪಿಸಿದನು. ಧರ್ಮರಾಜನು, ಮಹಿಸಾಗರ ಸಂಗಮವು ಸಕಲ ತೀರ್ಥಗಳಲ್ಲಿ ಮುಖ್ಯತ್ವವನ್ನು ಬ್ರಹ್ಮದೇವನಿಂದ ಅರ್ಘ್ಯವನ್ನು ಪಡೆಯಲು ಅರ್ಹವಾದುದು ಎಂಬುದು ನಿಸ್ಸಂಶಯವಾಗಿದೆ. ಆದರೂ ತನ್ನ ಗುಣಗಳನ್ನು ತಾನೇ ಹೇಳಿಕೊಳ್ಳಬಾರದಿತ್ತು. ಆತ್ಮ ಪ್ರಶಂಸೆಯು ಬ್ರಹ್ಮನನ್ನು ಕೂಡ ಪದಚ್ಯುತಗೊಳಿಸಬಲ್ಲದು. ಹಿಂದೆ ಪರನಿಂದೆಯೊಂದಿಗೆ ಆತ್ಮ ಪ್ರಶಂಸೆ ಮಾಡಿಕೊಂಡ ಯಯಾತಿಯು ಸ್ವರ್ಗಚ್ಯುತನಾಗಿ ಭೂಮಿಗೆ ಬೀಳಲಿಲ್ಲವೇ? ಮಹೇಶ್ವರನು ನಮ್ಮ ಆಚರಣೆಗಾಗಿ ಯಾವ ನಿಯಮವನ್ನು ರೂಪಿಸಿರುವನೋ ಅವನ್ನು ಎಲ್ಲರೂ ಪಾಲಿಸಲೇಬೇಕು. ಬುದ್ಧಿವಂತನಾದ ಯಾರೂ ಅದನ್ನು ಮೀರುವುದಿಲ್ಲ. ಈ ಉದ್ದೇಶಕ್ಕಾಗಿಯೇ ನಾವೆಲ್ಲರೂ ಮಹಾದೇವನಿಂದ ದಿಕ್ಪಾಲಕರಾಗಿ ನಿಯೋಜಿಸಲ್ಪಟ್ಟಿರುವೆವು. ನಿನ್ನ ತಂದೆಯೂ ಅವನ್ನ ಪಾಲಿಸುತ್ತಾನೆ, ನೀನೂ ಪಾಲಿಸಬೇಕು ಎಂದು ನುಡಿದು ತನ್ನ ಅಧಿಕಾರದ ಲಾಂಛನವಾದ ಕಾಲದಂಡವನ್ನು ಪ್ರಯೋಗಿಸಲು ಮುಂದಾದಾಗ ಧರ್ಮರಾಜನಿಗೆ ನಾರದರು, ಸನಾತನನೂ ಲೋಕರಕ್ಷಕನೂ ಆದ ಧರ್ಮರಾಜನಿಗೆ ನಮಸ್ಕಾರ. ತ್ರಿಮೂರ್ತಿಗಳೇ ನಿನ್ನನ್ನು ಯಾವಾಗಲೂ ಪೂಜಿಸುತ್ತಿರುವರು. ನೀನು ಭಜಕರ ಪಾಪಗಳನ್ನು ನಾಶ ಮಾಡುವವನು. ದಂಡವನ್ನು ಪ್ರಯೋಗಿಸಿದ್ದೇ ಆದರೆ ನಮಗೆಲ್ಲ ಜೀವಾವಸ್ಥೆ ಎಲ್ಲಿರುತ್ತದೆ? ಯೋಗೀಶ್ವರನಾದ ಷಣ್ಮುಖ ಸ್ವಾಮಿಯನ್ನು ಪೂಜಿಸುವುದು ನಿನ್ನ ಕರ್ತವ್ಯವಾಗಿದೆ. ನಿಮ್ಮಿಬ್ಬರ ಏಕೀಭಾವದಿಂದ ಲೋಕವು ಸುಖವಾಗಿರುತ್ತದೆ. ನೀನು ತೀರ್ಥಕ್ಕೆ ಕೊಟ್ಟಿರುವ ಶಾಪವನ್ನು ಹಿಂತೆಗೆದುಕೊಂಡು ತೀರ್ಥರಾಜನನ್ನು ಅನುಗ್ರಹಿಸು. ಹೀಗೆಂದು ನಾರದರು ಧರ್ಮರಾಜನಿಗೆ ಹೇಳಿದರು. ಬ್ರಹ್ಮದೇವನು, ಎಲೆ ಧರ್ಮದೇವನೇ, ನಾರದನು ಹೇಳಿದ ಮಾತು ಯೋಗ್ಯವಾಗಿದೆ. ಅವನ ಮಾತನ್ನು ನಡೆಸಿಕೊಡು. ಷಣ್ಮುಖನನ್ನು ಕಡೆಗಣಿಸಬೇಡ. ಈಗ ಷಣ್ಮುಖನೇ ನಮಗೆ ಸೇನಾ ನಾಯಕನಾಗಿರುವನಲ್ಲವೇ? ಹೀಗೆಂದು ಹೇಳಿದನು. ಧರ್ಮದೇವತೆಯು, ಷಣ್ಮುಖ ಸ್ವಾಮಿಯೇ, ನಿನಗೆ ನಮಸ್ಕಾರ. ಈ ಮಹಾತೀರ್ಥವು ತನ್ನ ಗರ್ವದಿಂದಾಗಿ ಪ್ರಸಿದ್ಧಿಯನ್ನು ಹೊಂದದಿರಲು ಕಾರಣ. ಆದರೂ ಇನ್ನು ಮುಂದೆ ಸ್ತಂಭತೀರ್ಥ ಎಂಬ ಹೆಸರಿನಿಂದ ಖ್ಯಾತಿಯನ್ನು ಪಡೆದು ಜಗತ್ ಪ್ರಸಿದ್ಧವಾಗಿ ಸಕಲ ತೀರ್ಥಗಳ ಫಲವನ್ನು ಒಮ್ಮೆಗೆ ಕೊಡುವಂತಾಗುವುದು. ಇದರಲ್ಲಿ ಸ್ನಾನ, ಆರಾಧನೆ, ಶ್ರಾದ್ದಗಳನ್ನು ಮಾಡಿದವರಿಗೆ ಶಾಸ್ತ್ರೋಕ್ತ ಫಲಗಳು ಲಭಿಸುವುವು. ಮಹಿಸಾಗರ ಕ್ಷೇತ್ರಕ್ಕೆ ಅಮಾವಾಸ್ಯೆಯಿಂದ ಕೂಡಿದ ಶನಿವಾರದ ದಿನ ಯಾತ್ರೆ ಮಾಡಿದವರಿಗೆ, ಪ್ರಭಾಸ ಕ್ಷೇತ್ರಕ್ಕೆ 10 ಬಾರಿ, ಪುಷ್ಕರ ಕ್ಷೇತ್ರಕ್ಕೆ 7 ಬಾರಿ, ಪ್ರಯಾಗಕ್ಕೆ 8 ಬಾರಿ, ಕುರುಕ್ಷೇತ್ರಕ್ಕೆ 5 ಬಾರಿ, ನಕುಲೀಶ ಕ್ಷೇತ್ರಕ್ಕೆ 3, ಅರ್ಬುದ ಕ್ಷೇತ್ರಕ್ಕೆ 6, ವಸ್ತ್ರಾಪಥಕ್ಕೆ 3, ಗಂಗಾಸಾಗರಕ್ಕೆ 5, ಕಪೋಪದರಿಗೆ 4, ಕಾಶಿಗೆ 6, ಗೋದಾವರಿ ತೀರ್ಥಕ್ಕೆ 5 ಬಾರಿ ಯಾತ್ರೆ ಮಾಡಿದ ಪುಣ್ಯ ಫಲವು ಲಭಿಸುವುದು. ಹೀಗೆಂದು ಧರ್ಮರಾಜನು ಸ್ತಂಭತೀರ್ಥಕ್ಕೆ ವರವನ್ನು ಕೊಟ್ಟನು. ಇದರಿಂದ ಷಣ್ಮುಖ ಸ್ವಾಮಿಯು ಸಂತುಷ್ಟನಾದನು. ಬ್ರಹ್ಮದೇವನು ಶಾಂತ ಮನಸ್ಸಿನಿಂದ ಸ್ತಂಭತೀರ್ಥ ದೇವತೆಗೆ ಅರ್ಘ್ಯವನ್ನು ಕೊಟ್ಟು ಸರ್ವತೀರ್ಥಗಳಲ್ಲಿ ಸ್ತಂಭತೀರ್ಥಕ್ಕೆ ಶ್ರೇಷ್ಠತ್ವವನ್ನು ಅನುಗ್ರಹಿಸಿದನು. ಬಂಧುಗಳೇ, ಇದರ ಮುಂದಿನ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ನಮಸ್ಕಾರ.